ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆದ ಮಹಾಕುಂಭಮೇಳ ವಿಶ್ವದ ಅತಿದೊಡ್ಡ ಮತ್ತು ಮಹತ್ವದ ಧಾರ್ಮಿಕ ಕೂಟಗಳಲ್ಲಿ ಒಂದಾಗಿದೆ. ಈ ಐತಿಹಾಸಿಕ ಘಟನೆಯ ಕುರಿತು ಹೆಚ್ಚು ವಿವರವನ್ನು ಈ ವಿಡಿಯೋದಲ್ಲಿ ನೋಡೋಣ. ಎರಡು ಸಾವಿರದ ಇಪ್ಪತ್ತ ಐದರ ಮಹಾಕುಂಭಮೇಳವು ಜನವರಿ ಹದಿನಾಲ್ಕರಿಂದ ಫೆಬ್ರವರಿ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತ ಐದರವರೆಗೆ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆಯಿತು. ಇದು ನೂರ ನಲವತ್ನಾಲ್ಕು ವರ್ಷಕ್ಕೆ ಒಮ್ಮೆ ಬರುವ ಮಹಾಕುಂಭಮೇಳ. ಎರಡು ಸಾವಿರದ ಇಪ್ಪತ್ತೈದರ ಮಹಾಕುಂಭಮೇಳವು ಅರವತ್ತಾರು ಕೋಟಿ ಭಕ್ತರು ಈ ಸಭೆಯಲ್ಲಿ ಪಾಲ್ಗೊಂಡಿದ್ದು, ಇದು ಇತಿಹಾಸದ ಅತಿ ದೊಡ್ಡ ಮಾನವ ಸಭೆಗಳಲ್ಲಿ ಒಂದಾಗಿದೆ. ಗಂಗಾ, ಯಮುನಾ ಮತ್ತು ಪೌರಾಣಿಕ ಸರಸ್ವತಿ ನದಿಗಳ ಪವಿತ್ರ ಸಂಗಮದಲ್ಲಿ ಸ್ನಾನ ಮಾಡಲು ಭಾರತದ ಮತ್ತು ಪ್ರಪಂಚದಾದ್ಯಂತ ಯಾತ್ರಿಕರು ಒಟ್ಟುಗೂಡಿದರು. ಈ ಅಭ್ಯಾಸವು ಪಾಪಗಳನ್ನು ಶುದ್ಧೀಕರಿಸುತ್ತದೆ ಎಂದು ನಂಬಲಾಗಿದೆ. ಈ ಮೇಳದಿಂದ ಆರ್ಥಿಕ ಪರಿಣಾಮವು ಅಪಾರವಾಗಿದೆ. ಅಂದಾಜಿನ ಪ್ರಕಾರ ಕುಂಭಮೇಳವು ಸ್ಥಳೀಯ ಆರ್ಥಿಕತೆಗೆ ಸುಮಾರು ರೂಪಾಯಿ ಮೂರು ಲಕ್ಷ ಕೋಟಿ ಕೊಡುಗೆ ನೀಡಿದೆ ಎಂದು ಸೂಚಿಸಲಾಗಿದೆ. ತೀರ್ಥಯಾತ್ರೆಯು ಪ್ರವಾಸೋದ್ಯಮ, ಆತಿಥೇಯತ, ಸಾರಿಗೆ ಮತ್ತು ಧಾರ್ಮಿಕ ಸರಕುಗಳ ಮಾರಾಟದಿಂದ ಮಾರಾಟದಿಂದ ಗಮನಾರ್ಹ ಆದಾಯವನ್ನು ತಂದಿದೆ. ದೇಶ ಮತ್ತು ವಿದೇಶಗಳಿಂದ ಪ್ರಮುಖ ವ್ಯಕ್ತಿಗಳು ಬಂದಿದ್ದಾರೆ. ಯಾತ್ರಿಕರ ಅಗತ್ಯವನ್ನು ಪೂರೈಸಲು ತಾತ್ಕಾಲಿಕ ಸೇತುವೆಗಳು, ರಸ್ತೆಗಳು, ಶೌಚಾಲಯಗಳು ಮತ್ತು ವೈದ್ಯಕೀಯ ಸೌಲಭ್ಯವನ್ನು ಸ್ಥಾಪಿಸಲಾಯಿತು. ಒಂದು ಲಕ್ಷಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿ, ಸ್ವಯಂಸೇವಕರು ಮತ್ತು ತಾಂತ್ರಿಕ ಬೆಂಬಲದೊಂದಿಗೆ ಈ ಇವೆಂಟ್ ಸುಗಮ ಚಲನೆಯನ್ನು ಖಚಿತಪಡಿಸಿಕೊಳ್ಳಲು ಸಹಾಯ ಮಾಡಿದರು. ಭಾರತದ ಪ್ರಯಾಗ್ರಾಜ್ನಲ್ಲಿ ನಡೆದ ಮಹಾಕುಂಭಮೇಳ ಜನವರಿ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮೌನಿ ಅಮಾವಾಸ್ಯೆಯ ಅವಧಿಯಲ್ಲಿ ಹಬ್ಬದ ಅತ್ಯಂತ ಶುಭ ದಿನವೆಂದು ಪರಿಗಣಿಸಲ್ಪಟ್ಟಿದೆ. ಈ ದಿನ ಗಂಗಾ, ಯಮುನಾ ಮತ್ತು ಪೌರಾಣಿಕ ಸರಸ್ವತಿ ನದಿಗಳ ಸಂಗಮದಲ್ಲಿ ಪವಿತ್ರ ಆಗಿದ್ದು, ಸುಮಾರು ನೂರು ಮಿಲಿಯನ್ ಭಕ್ತರು ಒಟ್ಟುಗೂಡಿದರು. ಒಟ್ಟಾರೆಯಾಗಿ ನಲವತ್ತೈದು ದಿನಗಳ ಉತ್ಸವವು ಆರುನೂರ ಅರವತ್ತಮೂರು ಮಿಲಿಯನ್ ಭಾಗವಹಿಸುವವರನ್ನು ಆಕರ್ಷಿಸಿತು. ಇದು ಇತಿಹಾಸದ ಅತಿದೊಡ್ಡ ಧಾರ್ಮಿಕ ಕೂಟಗಳಲ್ಲಿ ಒಂದಾಗಿದೆ.